ನಮಸ್ಕಾರ, prajadhvani TVಯ ವೀಕ್ಷಕರಿಗೆ ಸ್ವಾಗತ. ನಾವು ಈ ಸರಣಿಯಲ್ಲಿ ಏನು ಕಲಿತಾ ಇದ್ದೀವಿ ಅಂದರೆ ಲರ್ನಿಂಗ್ ಮತ್ತು ವೇದಿಕ್ ಕಾಲದಲ್ಲಿ ಹೇಗಿರ್ತಾ ಇತ್ತು, ಶಿಕ್ಷಣದ ವಿಧಿ ಏನು ಅಂತ ಕಲಿತಾ ಇದ್ದೀವಿ. ಈ ಸಂಚಿಕೆಯಲ್ಲಿ ಆಧುನಿಕ ಶಾಲೆಗಳು ಮತ್ತು ಪ್ರಾಚೀನ ಗುರುಕುಲದಲ್ಲಿ ಏನು ಮುಖ್ಯವಾದ ವ್ಯತ್ಯಾಸ ಅಂತ ನೋಡೋಣ. ಈಗಾಗಲೇ ನೋಡಿದ್ದೀವಿ, ಒಂದು ಆಸ್ಪೆಕ್ಟ್ ನೋಡಿದ್ದೀವಿ. ಇನ್ನೊಂದು ಆಸ್ಪೆಕ್ಟ್ ನೋಡೋದಾದರೆ ನಾವು ಗೌರವ ಅಂತ ಏನು ಹೇಳ್ತೀವಿ, ಗುರುವಿನ ಪ್ರತಿ ಗೌರವ, ರೆಸ್ಪೆಕ್ಟ್ ಫಾರ್ the ಗುರು ಏನಿದೆ ಅದು ತುಂಬ ಮುಖ್ಯ. ಇಲ್ಲಿ ನಾವು ಆಲ್ರೆಡಿ ಹೇಳ್ದಂಗೆ ಹೋದ ಸಂಚಿಕೆಯಲ್ಲಿ ಯಾರು ಪಾಠ ಕಲಿತಾ ಇರ್ತಾರೋ ಅವ್ರು ಕೂತಿರ್ತಾರೆ, ಯಾರು ಪಾಠ ಹೇಳ್ಕೊಡ್ತಾ ಇರ್ತಾರೋ ಅವ್ರು ನಿಂತಿರ್ತಾರೆ. ಸೊ ಹಾಗಿರ್ಬೇಕಾದ್ರೆ ಮಕ್ಕಳಿಗೆ, ಈಗಿನ ಮಕ್ಕಳಿಗೆ ಶಾಲೆಯಲ್ಲಿ ಅವ್ರಿಗೆ ಅವರ ಟೀಚರ್ಸ್ ಮೇಲೆ ಹೆಚ್ಚು ಏನೂ ರೆಸ್ಪೆಕ್ಟ್ ಇಲ್ಲ, ಗೌರವ ಇಲ್ಲ. ಇದನ್ನು ನಾವು ಸರ್ವೇ ಸಾಮಾನ್ಯವಾಗಿ ಎಲ್ಲ ಕಡೆ ನೋಡ್ಬೋದು, ಎಲ್ಲ ಶಾಲೆಗಳಲ್ಲೂ ಇದನ್ನು ನಾವು ನೋಡ್ತೀವಿ. ಮಕ್ಕಳಿಗೆ ಯಾವುದೇ ತರಹದ ಒಂದು ರೆಸ್ಪೆಕ್ಟ್ ಇಲ್ಲ. ಇದು ಒಂದು ತುಂಬ ದುಃಖಕರವಾದ ವಿಷಯ. ಆದರೆ ನಿಜವಾದ ಕಲಿಕೆ ಎಲ್ಲಾಗತ್ತೆ, ಅಲ್ಲಿ ಆ ಶಿಷ್ಯನಿಗೆ ತನ್ನ ಗುರುವಿನ ಮೇಲೆ ಅಪಾರವಾದ ಗೌರವ ಇರ್ತಾ ಇತ್ತು. ಅಪಾರವಾದ ಗೌರವ ಇದ್ರೇನೆ ಆ ಕಲಿಕೆ ಸಾಧ್ಯ. ಆ ಗೌರವ ಇಲ್ಲದೆ ಇದ್ರೆ ಯಾವುದೇ ತರಹದ ಕಲಿಕೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ರೆಸ್ಪೆಕ್ಟ್ ಇಲ್ಲದೆ ಇರೋವಾಗ ಆ ಗುರು ಏನು ಹೇಳ್ತಾರೋ ಅದ್ರ ಬಗ್ಗೆ ಗಮನ ಕೊಡಲ್ಲ, ಗಮನ ಇಟ್ಟು ಕೇಳಲ್ಲ ಏನು ಹೇಳ್ತಾ ಇದ್ದಾರೆ ಅಂತ. ಗಮನ ಇಟ್ಟು ಕೇಳದೆ ಇದ್ದರೆ ಅವ್ರು ಹೇಳಿದ್ದನ್ನು ಪಾಲನೆ ಮಾಡಲ್ಲ, ಆಚರಣೆಗೆ ತರಲ್ಲ. ಸೊ ಹಾಗಾಗಿ ಕಲಿಕೆ ಆಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ಅಪಾರವಾದ ಆಳವಾದ ಗೌರವ ಮುಖ್ಯ ಮೊದಲು. ಸೊ ಅದನ್ನು ಬೆಳೆಸ್ಕೊಳ್ದೆ ಅದು ಒಂದು ಯಾವುದೇ ತರಹದ ಕಲಿಕೆ ಬರಲ್ಲ. ಕಲಿಕೆ ಅಂದರೆ ಏನು ಅಂದರೆ ಅದು ಒಂದು ಪ್ರಾಕ್ಟಿಕಲ್ ವಿಷಯ, ಅಂದರೆ ಪ್ರಾಯೋಗಿಕವಾಗಿ ಅದು ನಮ್ಮ ಜೀವನದಲ್ಲಿ ಆಪ್ಲಿಕಬಲ್ ಆಗಬೇಕು. ನನ್ನ ಜೀವನದಲ್ಲಿ ಅದನ್ನ ನಾನು ಪ್ರಾಯೋಗಿಕ ರೂಪದಲ್ಲಿ ತರಬೇಕು, ಕಾರ್ಯರೂಪಕ್ಕೆ ತರುವಂತಹ ವಿಷಯ ಆಗಿದ್ರೆ ಮಾತ್ರ ಅದು ನಿಜವಾದ ಕಲಿಕೆ. ಸುಮ್ಮನೆ ಏನು ಹೇಳ್ತಾರೆ, ಆ ಪ್ರಾಣಿ ಮೇಲೆ ಏನೋ ಮೀನಿನ ಮೇಲೆ ಇಷ್ಟು ಸ್ಕೇಲ್ಸ್ ಇದೆ, ಆ ಹಕ್ಕಿಗೆ ಇಷ್ಟು ಪುಕ್ಕ ಇದೆ, ಇದೆಲ್ಲ ಇನ್ಫಾರ್ಮೇಷನ್ ಏನಿದೆ ಇದು ಬರೀ ಇನ್ಫಾರ್ಮೇಷನ್, ನಾಲೆಜ್ ಅಲ್ಲ. ಇನ್ಫಾರ್ಮೇಷನ್ಗೂ ನಾಲೆಜ್ಗೂ ವ್ಯತ್ಯಾಸ ಇದೆ. ಸೊ ಬರೀ ಇನ್ಫಾರ್ಮೇಷನಿಂದ ನಮಗೆ ಯಾವುದೇ ಪ್ರಯೋಜನ ಇಲ್ಲ. ಅದು ನನ್ನ ಜೀವನದಲ್ಲಿ ಏನೋ ಅಳವಡಿಕೆ ಮಾಡ್ಕೊಳ್ಳೋ ಅಂಥ ವಿಷಯ ಆಗಿದ್ರೆ ಮಾತ್ರ ಅದು ನಿಜವಾದ ಜ್ಞಾನ ಅಥವಾ ನಿಜವಾದ ಕಲಿಕೆ. ಅದು ಯಾವಾಗ ಆಗತ್ತೆ ಅಂದರೆ ನಾವು ಈ ಹ್ಯೂಮಿಲಿಟಿ ಇದ್ದಾಗ, ರೆಸ್ಪೆಕ್ಟ್ ಇದ್ದಾಗ. ನಾವು ಈಗ ಏನು ಚೇರ್ ಮೇಲೆ ಕೂತ್ಕೋತೀವಿ, ಕೆಳಗೆ ಕೂತ್ಕೊಂಡಾಗ ಆ ಹ್ಯೂಮಿಲಿಟಿ ಬರುತ್ತೆ. ಆದರೆ ಈ ಚೇರ್ ಮೇಲೆ ಕೂತ್ಕೊಂಡಾಗ ಇದು ಒಂದು ಸಿಂಹಾಸನದ ಥರ. ಈಗ ಸಿಂಹಾಸನದ ಮೇಲೆ ಕೂತ್ಕೊಂಡ್ರೆ ಎಲ್ಲರಿಗೂ ಏನು ಅನ್ಸುತ್ತೆ, ನಾನೇ ರಾಜ. ಸೊ ನಾನು ರಾಜ ಅಂದರೆ ನಾನೇನು ಪಾಲನೆ ಮಾಡಬೇಕಾಗಿಲ್ಲ, ನಾನು ಜಸ್ಟ್ ಆರ್ಡರ್ ಕೊಡ್ತಾ ಇರ್ತೀನಿ, ಅದು ಮಾಡಿ ಇದು ಮಾಡಿ, ನನಗೆ ಇದು ತಂದ್ಕೊಡಿ ಅದು ತಂದ್ಕೊಡಿ ಅಂತ ಏನು ಆರ್ಡರ್ಸ್ ಪಾಸ್ ಮಾಡ್ತೀವಿ. ನಾವೆಲ್ಲರೂ ಮಾಡ್ತಾ ಇರೋದು ಅದೇನೆ. ಈ ಚೇರ್ ಮೇಲೆ ಇದು ಒಂದು ಸೈಕಲಾಜಿಕಲ್ ಎಫೆಕ್ಟ್ ಇದೆ ಈ ಚೇರ್ ಮೇಲೆ ಕೂತ್ಕೊಳ್ಳೋದು.
ಸೊ ಆದರೆ ವೇದಿಕ್ ಕಾಲದಲ್ಲಿ ಹೇಗಿರ್ತಾ ಇತ್ತು ಅಂದರೆ, ರಾಜರು ಕೂಡ ಸಿಂಹಾಸನದ ಮೇಲಿದ್ರೂ ಕೂಡ ಅವ್ರ ಮುಂದೆ ಋಷಿಗಳು ಬಂದರೆ ಅವರು ಸಿಂಹಾಸನವನ್ನು ಬಿಟ್ಟು ಅವರ ಕಿರೀಟವನ್ನು ಋಷಿಗಳ ಪಾದದಲ್ಲಿ ಇಟ್ಟು ಅವ್ರ ತಲೆ ಬಾಗಿ ನಮಸ್ಕಾರ ಮಾಡ್ತಾಯಿದ್ರು. ಸೊ ಅದಕ್ಕೆ ಅಷ್ಟು ಬೆಲೆ ಇದೆ ಆ ವಿದ್ಯೆಗೆ, ಆ ಗುರುವಿಗೆ, ಅಷ್ಟು ಪ್ರಾಮುಖ್ಯತೆ ಇದೆ. ಆದರೆ ಈಗಿನ ಕಾಲದಲ್ಲಿ ಬೇಕು ಅಂತಾನೆ ಈ ಚೇರ್ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಕಲಿಯುಗದಲ್ಲಿ ಯಾತಕ್ಕೆ ಚೇರ್ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಪ್ರಪಂಚದಲ್ಲಿ ಎಲ್ಲರಿಗೆ ಅಂದರೆ, ನಾನು ಮುಖ್ಯವಾದ ಗಣ್ಯ ವ್ಯಕ್ತಿ, ನನ್ನಲ್ಲಿ ಆ ಪ್ರೌಡ್ ಫೀಲಿಂಗ್ ಬರಬೇಕು, ನನ್ನ ಬಗ್ಗೆನೇ ಗರ್ವ ಬರಬೇಕು ನನಗೆ. ಆವಾಗ ಈಗೋ ಬರುತ್ತೆ. ಈಗೋ ಹೆಚ್ಚಾದಾಗ ಅಲ್ಲಿ ಹ್ಯೂಮಿಲಿಟಿ ಇರಲ್ಲ. ಹ್ಯೂಮಿಲಿಟಿ ಇಲ್ಲದೆ ಇರೋವಾಗ ಅಲ್ಲಿ ಕಲಿಕೆ ಆಗಲ್ಲ. ಇದು ಒಂದು ಬ್ಲಾಕ್, ಕಲಿಯೋದಕ್ಕೆ ಒಂದು ಬ್ಲಾಕ್. ಸಣ್ಣ ಮಕ್ಳಿರ್ಲಿ, ದೊಡ್ಡವರು ಕೂಡ ಕುರ್ಚಿಗೋಸ್ಕರ ಜಗಳ ಆಡ್ತಾರೆ. PM ಕುರ್ಚಿ, CM ಕುರ್ಚಿ, ಪ್ರೆಸಿಡೆಂಟ್ ಕುರ್ಚಿ. ಸೊ ಈ ಕುರ್ಚಿಗೋಸ್ಕರನೇ ಎಲ್ಲರೂ ಜಗಳ ಆಡ್ತಾ ಇದ್ದಾರೆ. ಅಲ್ಲಿ ಯಾವುದೇ ತರಹದ ಕಲಿಕೆ ಆಗೋದಕ್ಕೆ ಸಾಧ್ಯ ಇಲ್ಲ. ಅದಲ್ಲದೆ ನಮ್ಮಲ್ಲಿ ಇವಾಗ ಸೋಫಾ ಕೂಡ ಬಂದ್ಬಿಟ್ಟಿದೆ. ಈ ಸೋಫಾನಲ್ಲಿ ನಾವು ಲೌಂಜ್ ಮಾಡಿಕೊಂಡು ಏನು ನಾವು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಯೂಟ್ಯೂಬ್ ವಿಡಿಯೋ ನೋಡ್ತಾ ನಾವು ಅನ್ಕೋತೀವಿ ನಾವೇನೋ ಕಲಿತಾ ಇದ್ದೀವಿ, ತುಂಬ ಕಲಿತಾ ಇದ್ದೀವಿ ಅಂತ. ಸೊ ಹಾಗೆ ಮಾಡೋದ್ರಿಂದ ಆ ಪಾಶ್ಚರಲ್ಲಿ ನಮಗೆ ಯಾವುದೇ ತರಹದ ಜ್ಞಾನ ಬರೋದಕ್ಕೆ, ನಿಜವಾದ ಜ್ಞಾನ ಬರೋದಕ್ಕೆ ಸಾಧ್ಯ ಇಲ್ಲ. ಅದೊಂದು ಭ್ರಮೆ. ಅದಕ್ಕೇನೆ ಋಷಿಗಳು ವೇದಿಕ್ ಕಾಲದಲ್ಲಿ ಮೊದಲು ವಿದ್ಯಾರ್ಥಿನ ಫಸ್ಟು ಸರಿಯಾದ ಪಾಶ್ಚರಲ್ಲಿ ಇಡ್ತಾಯಿದ್ರು. ಆ ಪಾಶ್ಚರ್ ಅನ್ನೋದು ತುಂಬ ತುಂಬಾ ಇಂಪಾರ್ಟೆಂಟು. ಅವ್ರನ್ನ ಕೆಳಗೆ ಕೂರಿಸ್ತಾ ಇದ್ರು. ಆವಾಗಲೇ ಅವರು ಏನೋ ಒಂದು ಜ್ಞಾನವನ್ನು ರಿಸೀವ್ ಮಾಡೋದಕ್ಕೆ, ಗ್ರಹಿಸೋದಕ್ಕೆ ಅವ್ರಿಗೆ ಒಂದು ತಯಾರು ಮಾಡ್ತಾಯಿದ್ರು. ಆ ದೇಹವನ್ನು, ಮನಸ್ಸನ್ನು, ಆತ್ಮವನ್ನು ಎಲ್ಲದಕ್ಕೂ ಒಂದು ತಯಾರು ಮಾಡ್ತಾ ಇದ್ದಿದ್ದು. ನಾವು ಅನ್ಕೋತೀವಿ ಜಸ್ಟ್ ನಾನು ಪುಸ್ತಕ ಓದೋದ್ರಿಂದ ನನಗೆ ಬರುತ್ತೆ, ಯೂಟ್ಯೂಬ್ ವಿಡಿಯೋ ನೋಡೋದ್ರಿಂದ ನನಗೆ ಜ್ಞಾನ ಬರುತ್ತೆ ಅಂತ ನಾವೇನು ಅನ್ಕೋತಾ ಇದ್ದೀವಿ. ಆ ಥರ ಹೆಂಗೆ ಬೇಕಾದರೂ ಕೂತ್ಕೊಂಡು ನನಗೆ ಸಿಗುತ್ತೆ ಜ್ಞಾನ ಅಂತ, ಆ ಥರ ಬರೋದಕ್ಕೆ ಸಾಧ್ಯ ಇಲ್ಲ. ಮೊದಲು ದೇಹವನ್ನು ಸರಿಯಾದ ಪಾಶ್ಚರಲ್ಲಿ ಇಟ್ಕೊಂಡು ಹೇಗೆ ಮಾತಾಡಬೇಕು, ಹೇಗೆ ನನ್ನ ದೇಹವನ್ನು ನಿಯಂತ್ರಣದಲ್ಲಿ ತಗೋಬೇಕು ಅಂತ ಗುರುಕುಲದಲ್ಲಿ ಕಲಿಸಿ ಆದಮೇಲೇ ಅವ್ರಿಗೆ ಜ್ಞಾನವನ್ನು ಕೊಡ್ತಾ ಇದ್ದಿದ್ದು. ಆ ಜ್ಞಾನವನ್ನು ಪಡೆಯೋದಕ್ಕೂ ಫಸ್ಟು ಒಂದು ತಯಾರಿಕೆ ಬೇಕು, ಅರ್ಹತೆ ಬೇಕು. ಅದನ್ನು ಫಸ್ಟು ತಯಾರು ಮಾಡ್ತಾಯಿದ್ರು ಋಷಿಗಳು. ಅದಲ್ಲದೆ ಒಂದು ಮಾನಸಿಕವಾದ ಆ್ಯಟಿಟ್ಯೂಡ್, ಅಂದರೆ ಈ ಹ್ಯೂಮಿಲಿಟಿ, ರೆಸ್ಪೆಕ್ಟ್ ಗುರುವಿನ ಪ್ರತಿ ಅದಿದ್ದಾಗ ಮಾತ್ರ ಬರೋದಕ್ಕೆ ಸಾಧ್ಯ. ಈಗಿನ ಶಾಲೆಯಲ್ಲಿ ಅದಕ್ಕೆ ತದ್ವಿರುದ್ಧ. ಅದಕ್ಕೆ 18 ವರ್ಷದ ತನಕ ಏನು ಶಾಲೆ ಕಾಲೇಜಲ್ಲಿ ನಾವು ಪಾಠವನ್ನು ಓದ್ತೀವಿ 12th standard ತನಕ, ಅದು ಸಂಪೂರ್ಣವಾಗಿ ನಮ್ಮನ್ನು ಸ್ಪಾಯ್ಲ್ ಮಾಡಿಬಿಟ್ಟಿದೆ, ಸ್ಪಾಯ್ಲ್ ಮಾಡುತ್ತೆ. ಯಾವುದೇ ಥರದ ನಿಜವಾದ ಕಲಿಕೆ ಕಲಿಯೋದೇರೋ ಅಂತ ಒಂದು ಮನಸ್ಥಿತಿಯನ್ನು ತಯಾರು ಮಾಡಿ ಬಿಟ್ಬಿಡುತ್ತೆ. ಆಮೇಲೆ ಯೂಸ್ಲೆಸ್ಸು, ಯಾವುದೇ ಥರದ ಕಲಿಕೆ ಬರಲ್ಲ, ಒಂದು ಬ್ರಾಟಿ ಆ್ಯಟಿಟ್ಯೂಡ್ ಬರುತ್ತೆ. ಅಂದರೆ ಒಂದು ಬಾಲಿಶ ವರ್ತನೆ, ಏನು ನಾವು ನೋಡ್ತೀವಿ ಆರೋಗೆಂಟ್ ಬಿಹೇವಿಯರ್ ಎಲ್ಲರಲ್ಲೂ. ಅದಕ್ಕೇನೆ ಬೇಕು ಅಂತ ಈ ಚೇರ್ ಸೋಫಾ ನಮಗೆ ಕೊಟ್ಟಿರೋದು. ಈವನ್ 100 ಇಯರ್ಸ್ ಮುಂಚೆ ನಾವು ಹೋದರೆ, 100 ವರ್ಷದ ಹಿಂದೆ ಹೋದರೆ ಪ್ರಪಂಚದಲ್ಲಿ ಎಲ್ಲರೂ ಕೆಳಗೆ ಕೂರ್ತಾ ಇದ್ದಿದ್ದು. ಈಗಲೂ ಕೂಡ ಹಳ್ಳಿಗಳಲ್ಲಿ ಕೆಳಗೇನೆ ಕೂರೋದು. ಆದರೆ ಈ ಚೇರ್ ಇರುವ ಕಾರಣಕ್ಕೆ ನಮಗೆ ಈ ಲ್ಯಾಕ್ ಆಫ್ ರೆಸ್ಪೆಕ್ಟ್ ಏನು ನೋಡ್ತಾ ಇದ್ದೀವಿ ಆಧುನಿಕ ಶಾಲೆಗಳಲ್ಲಿ, ಅದು ಒಂದು ದೊಡ್ಡ ದೊಡ್ಡ ಏನು ಹೇಳ್ತಾರೆ ಅಡಚಣೆ ನಿಜವಾದ ಕಲಿಕೆಗೆ. ಸೊ ಪ್ರಾಚೀನ ಗುರುಕುಲದಲ್ಲಿ ಯಾವ ರೀತಿ ಇರ್ತಾ ಇತ್ತೋ ಅದಕ್ಕೆ ತದ್ವಿರುದ್ಧವಾಗಿದೆ. ಸೊ ಈ ಸಂಚಿಕೆಯಲ್ಲಿ ನಾವು ಏನು ಕಲ್ತ್ವಿ ಅಂದರೆ, ಆ ಹ್ಯೂಮಿಲಿಟಿ, ರೆಸ್ಪೆಕ್ಟ್ ಇಲ್ಲದೆ ನಾವು ಯಾವುದೇ ಥರದ ಕಲಿಕೆಯನ್ನು ಕಲಿಯೋದಕ್ಕೆ ಸಾಧ್ಯವೇ ಇಲ್ಲ ವೇದಿಕ್ ಪ್ರಕಾರ. ಅದು ನಮ್ಮಲ್ಲಿ ನಿಜವಾಗ್ಲೂ ಕಂಡು ಬರ್ತಾ ಇದೆ. ಈಗಿನ ಏನು ನಾವಿದ್ದೀವಿ ಜನರು, ನಮ್ಮಲ್ಲಿ ಅದು ಕಂಡು ಬರ್ತಾ ಇದೆ. ಸೊ ಹಾಗಾದರೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಜವಾದ ಕಲಿಕೆ ಅಂದರೆ ಏನು ಅಂತ ನೋಡೋಣ.